ಯತ್ನಾಳ್ ಅವರು ಉಚ್ಚಾಟನೆ ನೆಪ ಮಾತ್ರ. ಅಲ್ಲಿ ತಾವು ಮಾಧ್ಯಮದವ್ರು ಇದ್ದೀರಿ ಸುದ್ದಿಗೋಷ್ಠಿ ಮಾಡಾಕ, ಅಲ್ಲಿ ಹೆಚ್ಚು ಒಂದು 90% ಕಾಂಗ್ರೆಸ್ದವ್ರು ಅದಾರೆ, ಎಲ್ಲ ಮುಖಂಡರು. ಸುಮ್ಮನೆ ಏನೋ ಅಭಿಮಾನಿಗಳು, ಎಸ್ ಪಾಟೀಲ್ ನಡಹಳ್ಳಿ ಅಭಿಮಾನಿಗಳು ನಮ್ಮ ಪಾರ್ಟಿಯಾಗಿದ್ದರು, ಅದರ ಒಂದಿಬ್ಬರು ಮೂವರು ಅದಾರೆ. ಮತ್ತು ಅನಿವಾರ್ಯ ಐತೆ, ಅವರು ನಡಹಳ್ಳಿಯವ್ರು ಕಂಡ್ರೆ ಅವ್ರಿಗೆ ಆಗಿ ಬರೋದಿಲ್ಲ. ನಡಹಳ್ಳಿಯವರಿಗೆ ಅವರು ಆಪಾದನೆ ಮಾಡೋದಾಗಲಿ, ಈ ರೀತಿ ಕುಚೇದ್ಯ ಮಾಡೋದಾಗಲಿ, ಅವ್ರಿಗೆ ಅವಮಾನ ಮಾಡೋದಾಗಲಿ ಅವರು ಪ್ರವೃತ್ತಿನ ಅದು ಸಹಜ ಐತೆ. ಅದು ವಿರೋಧಿಗಳು ಅಂದ್ಕೊಂಡ್ರೆ ಅವ್ರು ನಡಹಳ್ಳಿಯವರಿಗೆ ಅವಮಾನ ಮಾಡೋರು ಅವರು.
ಅಲ್ಲ, ಈಗ ನ್ಯೂಸ್ಗೆ ಸ್ಟ್ರೈಕ್.
ಮಾಡ್ರಿ, ಅನ್ಯಾಯ ಆಗ್ಯದ, ನೀವು ಮನವಿ ಮಾಡ್ಕೋರಿ, ತಕರಾರಿಲ್ಲ. ಇನ್ನೊಬ್ರಿಗೆ ನೋವು ಮಾಡಿ ಇನ್ನೊಬ್ರಿಗೆ ಅವಹೇಳನಕಾರಿ ಮಾಡೋಕ್ಕಾಗೋದಿಲ್ಲ, ಸರಿನೂ ಅಲ್ಲ. ಮತ್ತು ಮಾಡಿದ್ರೆ ಮತ್ತೆ ಅದೇ ಒಬ್ರಿಗೊಬ್ರು ಒಬ್ರಿಗೊಬ್ರು ಸಂಘರ್ಷದ ಹಾದಿ ಹಿಡಿತದ. ಅದು ಹಂಗಾಗ್ಬಾರ್ದಂತ ನಾ ಮತ್ತೊಮ್ಮೆ ವಿನಂತಿ. ನಮ್ಮ ಪಕ್ಷದ ಆಂತರಿಕ ವಿಚಾರದೊಳಗೆ ಕಾಂಗ್ರೆಸ್ ಅವ್ರು ನೀವ್ಯಾಕೆ ಮೂಗು ತೋರಿಸ್ತೀರಿ? ನಿಮ್ದು ನೀವು ನೋಡ್ಕೊಂಡ್ಬಿಡ್ರಪ್ಪ. 2.5 ವರ್ಷ ಜನ ಅಳಾಕತ್ಯಾರ, ರೊಕ್ಕ ಕೊಟ್ಟರು ಬಸ್ನ್ಯಾಗ ಸೀಟ್ ಸಿಗಲ್ಲಾಗ್ಯಾವ. ಆ ದೃಷ್ಟಿಯಿಂದ ನಾ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೀನಿ ಮಾಧ್ಯಮದ ಮುಖಾಂತರ. ನಾನು ಯಾರ ಪರವಾಗಿ ಯಾರ ವಿರೋಧವಾಗಿ ಹೇಳ್ತಾ ಇಲ್ಲ. ನಾ ಪಕ್ಷಕ್ಕೆ 35 ವರ್ಷದಿಂದ ನಿಷ್ಠೆ ಕಾರ್ಯಕರ್ತಾಗಿ ಹೇಳ್ತಾ ಇದ್ದೀನಿ. ಪಕ್ಷ ಏನು ಹೇಳುತ್ತೆ ಆದೇಶವನ್ನು ನಾವು ಸ್ವೀಕಾರ ಮಾಡ್ತೀವಿ. ನಡಹಳ್ಳಿ ಸರು ಯಾವುದೇ ಸಮುದಾಯದ ವಿರುದ್ಧ ಎತ್ತು ಕಟ್ಟೋದಾಗಲೇ ಆ ಕೆಲಸ ಅವರು ಮಾಡಿಲ್ಲ. ಎಲ್ಲ ಸಮುದಾಯನ ಗೌರವದಿಂದ ಕರ್ಕೊಂಡು ಈ ಮತಕ್ಷೇತ್ರದಲ್ಲಿ ಲಿಂಗಾಯತ ಸೌಹಾರ್ದತವಾಗಿ ಉಪಪಂಗಡನ ಗಟ್ಟಿ ಮಾಡಿ ಲಿಂಗಾಯತ ಬಿಟ್ಟು ಅದರ ಎಲ್ಲ ಹಿಂದೂ ಜಾತಿಗಳನ್ನ ತಗೊಂಡು ಹೋಗುವಂಥ ವ್ಯಕ್ತಿ ಇದ್ದಾರೆ. ಆದ್ರೆ ಅವ್ರಿಗೊಮ್ಮೆ ಕೆಲವೊಮ್ಮೆ ಇರ್ಬೋದು, ಸಿಟ್ಟಿರ್ಬೋದು, ಮಾತಾಡ್ಬೋದು. ಹೌದ್ರಿ, ಅವ್ರೇನು ಮಠಾಧೀಶರು ಸ್ವಾಮೀಜಿಗಳು ತಾಳ್ಮೆ ಇರಲಿಕ್ಕೆ ಅವ್ರಿಗೇನು ಪರ್ಸ್ನಲ್ ಜೀವನ, ಅವ್ರ ಪ್ರೊಫೆಷ್ನಲ್ಲು, ಅವ್ರ ಕುಟುಂಬ ಅದಲ್ಲ, ಕೆಲವೊಮ್ಮೆ ಆಗಿರ್ಬೋದು, ಅವ್ರು ಮಾತಾಡಿರ್ಬೋದು. ಮತ್ತು ರಾಜ್ಯ ಅಧ್ಯಕ್ಷರಿದ್ದಿಂದ ರಾಷ್ಟ್ರೀಯ ಅಧ್ಯಕ್ಷರ ಮಾತುಗಳನ್ನು ಪರಿಪಾಲನೆ ಮಾಡಬೇಕಾಗತ್ತೆ. ಅದು ಪಕ್ಷದ ಸಿದ್ಧಾಂತ ಅದು. ಈಗ ನನಗೊಂದು ಜುಮ್ಮೆದಾರಿ ಕೊಟ್ಟಾರ ಅಂದ್ರೆ ಪಕ್ಷದಾಗ ನಾನು ಪ್ರಾಮಾಣಿಕವಾಗಿ ಮಾಡ್ಬೇಕಾಗತ್ತೆ ಅದನ್ನು. ಆ ದೃಷ್ಟಿಯಿಂದ ಅವ್ರು ಮಾಡ್ಯಾರ. ನಿಮ್ಮ ಹೋರಾಟ ನಿಮ್ಮದು ಮುಂದುವರಿಲಿ, ನಿಮ್ಮ ಪ್ರತಿಭಟನೆ ಮುಂದುವರಿಲಿ, ನಮ್ದು ಏನೂ ತಕರಾರಿಲ್ಲ. ಸುಮ್ಮನೆ ಅವ್ರ ಮೇಲೊಂದು ಇವ್ರ ಮೇಲೊಂದು ಅದು ಮಾಡೋದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂಥೇಳಿ ಮುಂದಿನ ದಿನಗಳಲ್ಲಿ ಅದಕ್ಕೆ ಆ ಘರ್ಷಣೆಗೆ, ಕೋಮು ಘರ್ಷಣೆ ಆಗಲಿ ಅಥವಾ ಮನಸ್ಸು ಏನಂತಾರೆ.
ಕೇಂದ್ರದ ಒಂದು ಶಿಸ್ತು ಸಮಿತಿ ಯಾವ ರೀತಿಯಾಗಿ ಪನಿಷ್ಮೆಂಟ್ ಮಾಡ್ತದೆ, ನಾವು ನೀವೆಲ್ಲರೂ ಒಪ್ಕೋಬೇಕನ್ನುವಂಥ ವಿಚಾರವನ್ನು ನಾವು ಕೂಡ ಮಾತನಾಡ್ತಾ, ಈಗ ಒಂದು ಸಮುದಾಯ ಇವತ್ತು ಎದ್ದು ನಿಂತಿದೆ. ಬಸನಗೌಡ ಪಾಟೀಲ್ ಅವರಿಗೆ ಅನ್ಯಾಯ ಆಗಿದೆ ಅಂಥೇಳಿ ಇವತ್ತು ಹೋರಾಟ ಮಾಡ್ತಾ ಇದ್ದೀರಿ. ಅದನ್ನು ಹಿಂದಿನ ದಿನಮಾನದ 2013ರಲ್ಲಿ ನಮ್ಮ ಮಲ್ಲಣ್ಣವರು ಕೂಡ ಹೇಳಿದರು. ಅದೇ ಸಮುದಾಯದ ವಿಮಲಾತಾಯಿ ದೇಶಮುಖ್ ಅವರಿಗೂ ಕೂಡ ಅನ್ಯಾಯ ಆಗಿತ್ತು. ಅವಾಗ ಯಾರೂ ಕೂಡ ಧ್ವನಿ ಯಾಕೆ ಎತ್ತಲಿಲ್ಲ ಅನ್ನುವಂಥ ವಿಚಾರವನ್ನು ಹೇಳಿದರು. ಅವಾಗ ನಾವೆಲ್ಲರೂ ಆ ಮಹಾನ್ ತಾಯಿಗೆ ನಾವೆಲ್ಲ ಬೆಂಬಲಿಗರಾಗಿ ನಿಂತಿದ್ದೀವಿ. ತದನಂತರ ನೀವು ಹೋರಾಟ ಮಾಡೋಕ್ಕೆ ಹಕ್ಕಿದೆ. ಒಂದು ವ್ಯಕ್ತಿಗತವಾಗಿ ತೇಜೋವಧೆ ಮಾಡುವುದಾಗಲಿ, ಅವೇಚ್ಛ ಶಬ್ದವನ್ನು ಬಳಸುವುದಾಗಲಿ ಇದನ್ನು ಮಾಡಿದರೆ ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ನಡಹಳ್ಳಿಯ ಅಭಿಮಾನಿಗಳು ಕೂಡ ಇದ್ದಾರೆ ಅನ್ನುವಂಥದ್ದು ಒಂದೊಂದು ತಮ್ಮ ತಲೆಯಾಗಿರಲಿ. ನೀವು ಒಳ್ಳೆಯ ಸುಸಂಸ್ಕೃತ ಬಸವಣ್ಣನ ಒಂದು ತತ್ವ ಸಿದ್ಧಾಂತವನ್ನು ಒಪ್ಕೊಂಡಂಥ ಜನಾಂಗದವರು. ಆ ತತ್ವ ಸಿದ್ಧಾಂತವನ್ನು ಒಪ್ಕೊಂಡು ನೀವು ಅವೇಚ್ಛ ಮಾತನಾಡಬಾರ್ದು. ಯಾವುದೇ ನಾಯಕರಿಗೆ ಅನ್ಯಾಯವಾಗದಂಗೆ ನೀವು ಹೋರಾಟವನ್ನು ಮಾಡಿದರೆ ನಮ್ಮದು ಕೂಡ ಬೆಂಬಲಿದೆ. ಎಲ್ಲರೂ ಕಾಂಗ್ರೆಸ್ನವರು ಮಾಡಿದ್ದೀರಿ ನೀವು ಪತ್ರಿಕಾಗೋಷ್ಠಿ. ಯಾಕೆ ನಿಮ್ಮ ಪಕ್ಷಕ್ಕೆ ನೀವು ಸೇರಿಸ್ಕೊಂಡ್ಬಿಡ್ರಲ್ಲ? ಹಂಗಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ನಿಮಗೆ ನೈತಿಕತೆ ಐತೆ ಇಲ್ವೋ? ಒಂದು ಪಕ್ಷದಲ್ಲಿ ಇರ್ತಕ್ಕಂಥವ್ರು ಇನ್ನೊಂದು ಪಕ್ಷದ ಬಗ್ಗೆ ನೀವು ವಿಚಾರ ಮಾಡ್ತೀರಲ್ಲ, ನಿಮಗೆ ನೈತಿಕತೆನೇ ಇಲ್ಲ. ಫಸ್ಟು ಆ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಇನ್ನೊಂದು ಪಕ್ಷಕ್ಕೆ ನೀವು ಬೆಂಬಲವಾಗಿ ನಿಂದಿರ್ತೀರಲ್ಲ, ನಿಮ್ಮ ನೈತಿಕತೆ ಇಲ್ಲ. ಆ ನೈತಿಕತೆಯನ್ನು ಬಿಟ್ಟು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನೀವು ಸಪೋರ್ಟ್ ಮಾಡ್ಲಿಕ್ಕೆ ಬಂದಿಲ್ಲ. ನೀವು ಇನ್ನಷ್ಟು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ್ದು ಚಲೋ ಐತೆ ಅನ್ನುವಂಥ ಉದ್ದೇಶದಿಂದ ನೀವು ಬಂದಿರಂತ ನಾವು ಎಲ್ಲ ಪತ್ರಿಕಾ ಮಾಧ್ಯಮ ಸ್ನೇಹಿತರ ಮುಂದೆ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಯತ್ನಾಳ್ ಗೌಡರು ಬೇರೆ ಅಲ್ಲ, ಅವರು ನಮ್ಮ ಪಕ್ಷದ ಒಬ್ಬ ಮಾಸ್ ಲೀಡ್ರು, ಇವತ್ತು ನಮ್ಮ ಜಿಲ್ಲೆಯ ಒಬ್ಬ ಲೀಡ್ರು, ರಾಜ್ಯದ ಲೀಡ್ರಾಗಿ ಅವ್ರು ನಿಂತಿದ್ರು. ಅದಕ್ಕೂ ನಮ್ಗೆ ಹೆಮ್ಮೆ ಇದೆ. ಅವರ ಬಗ್ಗೆ ಇವತ್ತು ಉಚ್ಚಾಟನೆ ಮಾಡಿದ್ದು ನಾವು ನೀವುಗಳಲ್ಲ, ರಾಜ್ಯದವರಲ್ಲ, ರಾಷ್ಟ್ರೀಯ ನಾಯಕರು ಹೈಕಮಾಂಡ್ ಏನು ಒಂದು ತೀರ್ಮಾನ ತಗೊಂಡದ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿರ್ಬೇಕಾಗ್ಯದ ಇವತ್ತು. ಅದರ್ವೈಸ್ ಇವತ್ತು ನಡಹಳ್ಳಿ ಸಾಹೇಬರ ಹೆಸರನ್ನು ತೇಜೋವಧೆ ಮಾಡ್ತೀನಿ, ಅವರ ಕೆಟ್ಟ ಹೆಸರು ತರ್ತೀನಿ, ಅವರ ಫೋಟೋಗಳಿಗೆ ಒಂದು ಏನೋ ಆ ರೀತಿ ಒಂದು ತೇಜೋವಧೆ ಮಾಡ್ಲಿಕ್ಕೆ ಹೊರಟಿದ್ದೆಲ್ಲ. ಆ ನಡಹಳ್ಳಿ ಸಾಹೇಬರ ಒಂದು ಅಭಿಮಾನಿಗಳು ಸಾಕಷ್ಟು ಕ್ಷೇತ್ರದಲ್ಲಿದ್ದಾರೆ, ರಾಜ್ಯದಲ್ಲಿದ್ದಾರೆ ಅನ್ನೋದು ತಾವು ಮನಗಂಡುಕೊಂಡು ಈ ಮುಂದಿನ ಹೆಜ್ಜೆಯನ್ನು ಇಡಬೇಕು. ಮತ್ತು ಯತ್ನಾಳ್ ಗೌಡ್ರನ್ನು ನಾವು ನಾಯಕರಂತ ಒಪ್ಕೊಂಡಿದ್ದೀವಿ. ಉಚ್ಚಾಟನೆ ಮಾಡಿದ್ದು ನಾವು ನೀವುಗಳಲ್ಲ, ನಾವು ಸಣ್ಣವರು. ಒಂದೇ ಮನೆತನದಲ್ಲಿ ಇದ್ದಂಥ ಅಣ್ಣ ತಮ್ಮಂದ್ರಿಗೆ ಜಗಳ ಬರ್ತದ. ಇವತ್ತು ಪಕ್ಷದಲ್ಲಿ ಜಗಳ ಬಂದಿದೆ ಅಂತಂದ್ಮೇಲೆ ನಾಯಕರುಗಳಿದ್ದಾರೆ ಅದನ್ನು ಸರಿಪಡಿಸ್ಲಿಕ್ಕೆ. ಅದರ್ವೈಸ್ ಇವತ್ತು ನಾವ್ಯಾರಿ, ನಾವು ಸಣ್ಣವರು. ಮಾತಾಡುವಂಥ ನಾಲಿಗೆ ಏನಿದೆ ಅಲ್ಲ, ಈ ನಾಲಿಗೆಯಲ್ಲಿ ಏನು ಮಾತಾಡಿದ್ರು ತಿನ್ನೋದಕ್ಕೆ ಅನ್ನ ಮಾತ್ರ ಬಯಸುವಂಥ ನಾಲಿಗೆ ಇನ್ನೊಂದು ತಿನ್ನಬೇಕು ಅನ್ನೋಂಥ ಅನಿಸೋದಿಲ್ಲ. ಅದು ಮುಂದೆ ತಂದಿಟ್ರೆ ಏನಾದರೂ ತಿಂತೀರಾ? ಅದೇ ರೀತಿಯಾಗಿ ಇನ್ನೊಬ್ಬ ನಾಯಕರ ಬಗ್ಗೆ ಮಾತಾಡಬೇಕಾದ್ರೆ ನೀವು ಎಚ್ಚರಿಕೆಯಿಂದ ಮಾತಾಡಬೇಕು.
ಆದರೆ ಪಕ್ಷ ಒಂದು ಏನು ಆದೇಶ ಮಾಡುತ್ತೆ ಅದನ್ನು ಫಾಲೋ ಮಾಡೋದು ನಮ್ಮ ಕರ್ತವ್ಯ, ನಾವು ಒಂದು ಪದಾಧಿಕಾರಿಯಾಗಿ. ಅದೇ ದೃಷ್ಟಿಯಿಂದ ನಮ್ಮ ಸಾಹೇಬರು ಒಂದು ರಾಜ್ಯಾಧ್ಯಕ್ಷರಾಗಿ ಅವರು ರಾಜ್ಯದ ಒಂದು ನಾಯಕರನ್ನ ಅವರು ಅವ್ರನ್ನ ಇದನ್ನು ಸಮರ್ಥನೆ ಮಾಡ್ಕೋಬೇಕಾಗತ್ತೆ. ಆ ದೃಷ್ಟಿಯಿಂದ ಅವರು ರಾಜಕೀಯವಾಗಿ ಮಾತಾಡಿದ್ದು ಅದನ್ನು ವೈಯಕ್ತಿಕಗೊಳಿಸಿ ಅದನ್ನು ಜಾತಿಗೆ ಹಚ್ಚಿ ಈ ತಾಲೂಕು ಹಾಗೂ ಜಿಲ್ಲೆಯಾದ್ಯಂತ ಅವ್ರನ್ನ ತೇಜೋವಧೆ ಮಾಡಕತ್ತಾರ. ಇದು ಸರಿಯಲ್ಲ. ಇದು ಹಿಂಗೆ ಹೋದರೆ ನಾವು ಕಾನೂನು ಕ್ರಮ ಕೈಗೊಳ್ಳುವಂತ ಅಂತ ಹೇಳಿ ತಮ್ಮ ಮೂಲಕ ಹೇಳಕ್ಕೆ ಬಯಸ್ತೇವೆ. ಅದೇ ರೀತಿಯಾಗಿ ಮತ್ತು ಯತ್ನಾಗೌಡರ ಉಚ್ಚಾಟನೆ ರಾಷ್ಟ್ರೀಯ ಮಟ್ಟದಾಗ ಆಗಿದ್ದಂಥ ಒಂದು ವಿಷಯ ಅದು. ಅದನ್ನು ನಾವು ಯಾರೂ ನಮ್ಮ ಕೈಯಾಗಿಲ್ಲದು. ಅವರು ಉಚ್ಚಾಟನೆ ಮಾಡೋದಾಗಲಿ ತೊಗೊಳ್ಳೋದಾಗಲಿ, ಅವರು ತೊಗೊಂಡ್ರೆ ನಮ್ಗೆ ಸ್ವಾಗತ ಐತಿ, ಅವ್ರ ಪಕ್ಷಕ್ಕೆ ತೊಗೊಳ್ಳೋದಕ್ಕೆ ನಮಗೂ ಸ್ವಾಗತ ಐತಿ.